ಬಾನಲ್ಲು ನೀನೇ,
ಬಾವಲ್ಲು ನೀನೆ,
ಬಾನಲ್ಲು ನೀನೇ.
ಬಾನಲ್ಲು ನೀನೆ.
ಅಂದರೆ ದೇವ್ರ ಹತ್ರ ಹೇಳ್ದಂಗೆ, ದೇವರೇ ಬಾನು ಅಂದರೆ ಆಕಾಶ, ಆಕಾಶದಲ್ಲಿ ಎಲ್ಲ ಬದಿಗೆ ನೀನೇ ಇದ್ದೇಳಿ.
ಹ್ಮ್. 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 ಹ್ಮ್.
ಭುವಿಯಲ್ಲೂ ನೀನೇ,
ಭೂಮಿಯಲ್ಲೂ ನೀನೆ,
ಭೂಮಿ ಮೇಲೂ ಇದ್ದೆ ನೀನೋಳೆ.
ಹ್ಮ್.
ಎಲ್ಲೆಲ್ಲೂ ನೀನೇ
ಎಲ್ಲೆಲ್ಲೂ ನೀನೆ.
ಅಂದರೆ
ಹ್ಮ್. ಎಲ್ಲ ಬದಿಗೂ ಹೇಳಿ.
Very good. ನನ್ನಲ್ಲೂ ನೀನೇ
ನನ್ನಲ್ಲೂ ನೀನೆ.
ಅಂದರೆ
ನೀನು ನನ್ನಲ್ಲೂ ಇದ್ದೆ ಹೇಳಿ.
Very good. ತಿಳತ್ತಾ?
ಹ್ಮ್.
ಕಡೆಗೆ ಮುಂದೆ ಹೇಳ್ತಾ, ಜೊತೆಗಿರಲು ನೀನು,
ಹ್ಮ್. ಜೊತೆಗಿರಲು ನೀನು,
ಭಯ ಪಡೆನು ನಾನು.
ಭಯಪಡಲು ನಾನು.
ನೀ ನನ್ನ ಜೊತೆಗಿದ್ರೆ ದೇವ್ರೇ ನನಗೇನೂ ಟೆನ್ಷನ್ ಇಲ್ಲ ಹೇಳಿ, ನೀ ನನ್ನ ನೋಡ್ಕತ್ತೇಳಿ.
ಹ್ಮ್.
ತಿಳತ್ತಾ?
ಹ್ಮ್.
ನನ್ನಲ್ಲೂ ನೀನೇ.
ನನ್ನಲ್ಲೂ ನೀನೇ.
ಅಷ್ಟೇ ವಿಷಯ.